ಇಲ್ಲಿವರೆಗೂ ಒಂದು ಮೂರು ತಿಂಗಳು ಮೇಲೆ ಆಯಿತು. ಸೊ ಇಷ್ಟು ದಿನ ಪಟ್ಟಿದ್ದ ಶ್ರಮಕ್ಕೆ ಇವತ್ತು ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಅದು ಇದ್ರ ಮೂಲಕ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕಂತೂ ನಿಜವಾಗ್ಲೂ ಎಲ್ರಿಗೂ ತುಂಬ thanks ಹೇಳ್ತೀನಿ ನಾನು. ಇಷ್ಟು ದಿನ ಕಂಡ ಕನಸು ನನಸಾಗ್ತಿದೆ ನಿಜವಾಗ್ಲೂ. ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಸೊ ತುಂಬ ಖುಷಿ ಆಗ್ತಿದೆ ಇದು ಬಂದಿದ್ದು ನೋಡ್ಬಿಟ್ಟು. ಅದರಲ್ಲೂ ಚೆನ್ನಾಗಿರೋರು ನಿಜವಾಗ್ಲೂ ಓಡಾಡ್ಕೊಂಡು ಏನೋ ಒಂದು ಮಾಡಿಬಿಡ್ತಾರೆ ನಾವು. ಬಟ್ ಹಿಂಗೆ ಎರಡು ಕಾಲು ಕಳ್ಕೊಂಡಾದ್ಮೇಲೆ ವೀಲ್ ಚೇರಲ್ಲಿ ಈ ಕೆಲಸಗಳೆಲ್ಲ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಅದರಲ್ಲೂ ದುಡಿಬೇಕು ಅನ್ನೋ ಒಂದು ಹಂಬಲ ಇಟ್ಕೊಂಡಿದ್ದೀನಿ, ದುಡಿಬೇಕು ಬದುಕಬೇಕು ಅನ್ನೋದು. ಸೊ ದೇವರು ರಾಯರು ಅದರಲ್ಲೂ ಎಲ್ಲಿ ನಿಲ್ಲಿಸ್ತಾರೆ ಅಂತ, ಮುಂದೆ ಇನ್ನೂ ಒಳ್ಳೆ ಮಟ್ಟದಲ್ಲಿ ನಿಲ್ಲಿಸ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಈ ಬಾಕ್ಸ್ ಅಂತೂ ತುಂಬ ವೆಯ್ಟ್ ಐತೆ, ಎತ್ತಕ್ಕಾಯ್ತಲ್ಲ ದೇವ್ರೆ. ಬರೀ ಮೋಲ್ಡ್ಸ್ಗಳೇ ಜಾಸ್ತಿ ಇರೋದು ಇದರಲ್ಲಿ, ಬರೀ ಮೋಲ್ಡೆ. ಏನಂದರೆ ಎತ್ತಕ್ಕಾಗ್ತಾ ಇಲ್ಲ ನನ್ನ ಕೈಲಿ, ಅಷ್ಟು ವೆಯ್ಟ್ ಇದೆ ನೋಡಿ. ಪೂರ್ತಿ ಬರೀ ಮೋಲ್ಡ್ಸೆ ಕಾಣ್ತಾ ಇದೆ ನೋಡಿ, ಈ ಕಡೆ ಆ ಕಡೆ ಎಲ್ಲ ಕಡೆ ಬರೀ ಮೋಲ್ಡ್ಸೆ ಇದೆ. ಇಲ್ಲೊಂದು ಜಿರಳೆ ಅವಾಗಿಂದ ಸರ್ಕಲ್ ಮಾಡ್ಕೊಂಡು ತಿರುಗ್ತೈತೆ, ಅದು ಏನಕ್ಕೆ ಆ ಥರ ತಿರುಗ್ತೈತೆ ಅಂತಲೇ ಅರ್ಥ ಆಗಿಲ್ಲ. ಇಲ್ಲಿ ನೋಡಿ ಸರ್ಕಲಲ್ಲಿ ಹೆಂಗೆ ಹೆಂಗೆ ರೌಂಡ್ ಹೊಡಿತೈತೆ ಅಂತ. ತುಮಕೂರಿಂದ ಬರೋವಾಗ ಇದನ್ನು ತೊಗೊಂಡು ಬಂದಿದ್ದೆ. ಆ್ಯಕ್ಚುಲಿ ಇದು ಕೃಷ್ಣ, ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ತೊಗೊಂಡು ಬಂದೆ. ಇವಾಗ ಇದನ್ನು ಹಾಕೊಳ್ಳೋಣ. ಒಂದಷ್ಟು ಕಲೆಕ್ಷನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಇದನ್ನು ಮೋಲ್ಡ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಖತ್ತಾಗಿರುತ್ತೆ, ಮಣ್ಣಿಂದ್ರಲ್ಲಿ ಮಾಡ್ಬೋದು ಆಮೇಲೆ. ಸೊ ಒಂದು ಸ್ವಲ್ಪ ಡಿಸೈನ್ಸು ತಗೊಂಡು ಬಂದ್ನಾ, ಅದನ್ನು ಪೂರ್ತಿ ಕಂಪ್ಲೀಟ್ ತೋರಿಸಿಲ್ಲ ನಿಮಗೆ. ಇದು ನೋಡಿ. ಆಮೇಲೆ ಇನ್ನೊಂದು ತೊಗೊಂಡು ಬಂದಿದ್ದೀನಿ, ನನ್ನ ಫೇವ್ರೇಟು ಇದಂತೂ ತುಂಬ ಇಷ್ಟ ನನಗೆ. ಆ್ಯಕ್ಚುಲಿ ಇದನ್ನು ಫಸ್ಟ್ ಟೈಮ್ ತೊಗೊತೀನಿ ನಾನು. ಅದು ಪರ್ಲ್ ಕಲರ್ ಇರುತ್ತೆ ಇಲ್ಲಿ, ಬಟ್ ಇದೇ ಶೇಪ್ ಇತ್ತು, ಬಟ್ ಅದು ಕಳೆದೋಗ್ಬಿಡ್ತು, ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಕ್ಚುಲಿ ಅದು ಫಸ್ಟ್ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಆ ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು ಅದನ್ನು. ಶೇಪು ರೌಂಡ್ ಶೇಪ್ ಇತ್ತದು ನೋಡಿ. ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದು ನಂಗೆ ತುಂಬ ಇಷ್ಟ. ಫಸ್ಟ್ ಟೈಮು ನಾನು ತಗೊಂಡಿದ್ನಲ್ಲ ಅದರಿಂದ ಹೇಳ್ತಾ ಇದ್ದೀನಿ. ಇದು ಸೆಕೆಂಡ್ ಟೈಮ್ ತಗೊಂಡಿರೋದು, ಅದು ಕಳೆದೋಗ್ಬಿಡ್ತಲ್ಲ, ಬೇಜಾರಾಗ್ಬಿಡ್ತು ನೋಡಿ. ಇದೊಂಥರ ಡಿಫ್ರೆಂಟ್ ಆಗೈತೆ, ಇದು ಇನ್ನೂ ಡಿಫ್ರೆಂಟ್ ಆಗೈತೆ. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಬಟ್ ಈ ಕಲರ್ ಇಷ್ಟ ಆಗಿಲ್ಲ ನನಗೆ. ಇದು ಪರ್ಲ್ ಇರಬೇಕಾಗಿತ್ತು, ಇಲ್ಲ ಬೇರೆ ಕಲರ್ ಇರಬೇಕಾಗಿತ್ತು, ಅವಾಗ ಚೆನ್ನಾಗಿ ಕಾಣಿಸ್ತೈತೆ. ಟಿಫನ್ಗೆ ಮೆಂತ್ಯ ಬಾತು ಮತ್ತು ಚಟ್ನಿ ಕೊಟ್ಟಿದ್ದಾರೆ. ಸೊ ಸಖತ್ತಾಗಿತ್ತು ಟೇಸ್ಟು. ಸೊ ನಿಜವಾಗ್ಲೂ ತುಂಬ thanks ಹೇಳಬೇಕು ಅವ್ರಿಗೆ, ಒಳ್ಳೊಳ್ಳೆ ಊಟ ಕೊಡ್ತಿದ್ದಾರೆ.
ಜಾಲಹಳ್ಳಿ ಮೆಟ್ರೋ ಸ್ಟೇಷನಿಂದ ಹತ್ರ ಆಗುತ್ತೆ ಅಂದ್ಬಿಟ್ಟು ಜಾಲಹಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡೆ. ಈ ಕಡೆ ಬಂದರೆ ಸ್ಟೆಪ್ಸ್ ಇದ್ದಾವೆ. ಆದರೆ ಎ ಎಕ್ಸಿಟ್ ಕಡೆ ಬಂದ್ಬಿಟ್ಟಿದ್ದೀನಿ. ಬಿ ಎಕ್ಸಿಟ್ ಕಡೆ ಮಾತ್ರ ವೀಲ್ ಚೇರ್ ಹೋಗೋ ಥರ ಫೆಸಿಲಿಟಿ ಇದೆಯಂತೆ. ಸೊ ಅದಕ್ಕೆ ಒಬ್ಬರು ಸೆಕ್ಯೂರಿಟಿಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು.
ಇನ್ನೊಂದು ಸ್ವಲ್ಪ ಹೈಟ್ ಮಾಡಿ ಸಾಕು.
ಇಲ್ಲಿ ಹೊರಗಡೆ ಬಂದರು ಏನೋ ಒಂದು ಅಡ್ಡ ಹಾಕಿದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡಿದೆ ಯಾರೋ.
ಬಾದಾಮಿ ತರ ಐತೆ ಬೀಜ. ಸರ್, ಇದ್ರ ನೇಮ್ ಹೇಳಿ ಒಂದೇ ಒಂದ್ಸಾರಿ, ಹತ್ರ ಬಂದ ಹೇಳಿ. ಇಲ್ಲ, ಟೂ ಫಿಫ್ಟಿ ಆಯ್ತಾ? ಇಷ್ಟೇನ ಬರೋದು ಟೂ ಫಿಫ್ಟಿಗೆ? ಟೂ ಫಿಫ್ಟಿ ಗ್ರಾಮ್ಗೆ ಕೊಡಿ ನೋಡೋಣ ಎಷ್ಟೊಂದು ಬಂದಿರ್ಬೋದಂತ. ಯಪ್ಪ, ಮೂರು ಆರು ಹಣ್ಣಿದೆ ಅಷ್ಟೇ. ಒನ್ ತರ್ಟಿ ರುಪೀಸ್ ದೇವ್ರೆ. ಗೋರಿಕಾಯಿ ಕೊಡಿ. ಅದು ಮಾತ್ರ ನಲ್ವತ್ತು, ಇದು ಮಾತ್ರ ಮೂವತ್ತಾ? ಹಾ ಸರ್ ಕೊಡಿ, ಅದೇ ಕೊಡಿ. ಒಂದೋ ಎರಡೋ ಬೇಕು, ಸ್ವೀಟ್ ಕಾರ್ನ್ ಜಾಸ್ತಿ ತಿನ್ನಲ್ಲ. ಏ ಬೇಡ ಬೇಡ, ಒಂದು ಮೂರು ತಗೊಂಡೋಗಿ ಏನು ಮಾಡಿ?
ಏನಾಗಲ್ಲ, ಇವತ್ತೇ ಕೊಟ್ಟಿರೋ ನೋಡಿ ಬೆಸ್ಟ್.
ಹಾಂ ಓಕೆ, ಬಟ್ ಸ್ವೀಟ್ ಕಾರ್ನ್ ಆದ್ರೆ ಸ್ವೀಟ್ ಜಾಸ್ತಿ ಇರ್ತೈತೆ.
ಇಲ್ಲೆಲ್ಲ ತುಂಬ ಜನ ತುಂಬ್ಕೊಬಿಟ್ಟಿದ್ರು, ಅದು ಏನಕ್ಕೆ ಅಂತ ಅರ್ಥ ಆಗಲಿಲ್ಲ. ಟ್ರಾಫಿಕ್ ಜಾಮ್ ಮಾಡಾಕ್ಬಿಟ್ಟಿದ್ದಾರೆ, ಒಂದಷ್ಟು ಜನ ತುಂಬ್ಕೊಂಬಿಟ್ಟಿದ್ರು. ಏನು ಅಂತ ಯೋಚನೆ ಮಾಡಬೇಕಾದ್ರೆ ಒಬ್ಬರು ನನ್ನ ಮುಂದೆ ಪಾಸ್ ಆಗ್ತಿದ್ರು. ಅವರು ಕೇಳಿದೆ ಏನಣ್ಣ ಆಗಿದೆ ಅಂತ. ನೀಗ್ರೋಗಳು ಒಂದು ಆಕ್ಸಿಡೆಂಟ್ ಮಾಡಿ ಹೋಗ್ತಿದ್ದಾರೆ, ಅದಕ್ಕೆ ಇಟ್ಕೊಂಡು ಚಚ್ತಾ ಇದ್ದಾರೆ ಅವ್ರಿಗೆ ಅಂತ ಅಂದರು. ಆಮೇಲೆ ಅಪ್ಪ ಭಯ ಆಯ್ತು ನನಗೆ.
ಓ, ಅದನ್ನ ಬೇರೆ, ಅದು ಬೇರೆ ಆಯ್ತಾ?
ಹ್ಮ್
ಒಂದು ಬ್ಯಾಗ್ ಎಕ್ಸ್ಟ್ರಾ ಕೊಡ್ತೀರಾ? ಇಲ್ಲ ಹಾಕತ್ತೀನಿ, ಕೊಡಿ.
ಹ್ಞೂ ಕೊಡ್ತೀನಿ ನಾನು.
ನೀವು ನಾಯ್ಕ ಹಾಕಿದ್ದೀರಾ?
ಹ್ಮ್.
ಹೆಂಗೆ ಹೋಗೋದೋ ಗೊತ್ತಾಗ್ತಾ ಇಲ್ಲ. ಮೂರು ಪಾಯಿಂಟ್ ಐತೆ, ವೆಯ್ಟಿಗೆ ಎಳಿತೈತಾ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹೊರಟ್ಬಿಡ್ತೀನಿ ನಾ.
ಇಷ್ಟು ಐಟಮು ಮತ್ತು ಇದು ಮತ್ತು ಅಲ್ಲಿದು ದೊಡ್ಡ ಬಾಕ್ಸದು, ಇಷ್ಟು ಐಟಮ್ನ ಎಲ್ಲ ಹೊದ್ಕೊಂಡು ಬಂದಿದ್ದೀನಿ. ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಎಷ್ಟು ಒಳಗಡೆ ಎತ್ಕೊಂಡು ಹೋಗೋಣ.
ಈ ಬಾಕ್ಸ್ ಅಂತೂ ತುಂಬ ವೆಯ್ಟ್ ಐತೆ, ಎತ್ತಕ್ಕಾಯ್ತಲ್ಲ ದೇವ್ರೆ. ಬರೀ ಮೋಲ್ಡ್ಸ್ಗಳೇ ಜಾಸ್ತಿ ಇರೋದು ಇದರಲ್ಲಿ, ಬರೀ ಮೋಲ್ಡೆ. ಏನಂದರೆ ಎತ್ತಕ್ಕಾಗ್ತಾಯಿಲ್ಲ ನನ್ನ ಕೈಲಿ, ಅಷ್ಟು ವೆಯ್ಟ್ ಇದೆ ನೋಡಿ. ಪೂರ್ತಿ ಬರೀ ಮೋಲ್ಡ್ಸೇ ಕಾಣ್ತಾ ಇದೆ ನೋಡಿ, ಈ ಕಡೆ ಆ ಕಡೆ ಎಲ್ಲ ಕಡೆ ಬರೀ ಮೋಲ್ಡ್ಸೇ ಇದೆ. ಮೆಟೀರಿಯಲ್ ಎಲ್ಲ ಈಸ್ಕೊಂಡು ಬಂದ್ಬಿಟ್ಟೆ. ಇವಾಗ ಕ್ಲಾಸಸ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಒಂದೂವರೆಯಿಂದ ಮೂರು ಗಂಟೆವರೆಗೂ ಇದೆ, ಅದಾದಮೇಲೆ ಮತ್ತೆ ಸಿಗ್ತೀನಿ. ಇಷ್ಟು ದಿನ ಕಂಡ ಕನಸು ನನಸಾಗ್ತಿದೆ ನಿಜವಾಗ್ಲೂ. ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಸೊ ತುಂಬ ಖುಷಿ ಆಗ್ತಿದೆ ಇದು ಬಂದಿದ್ದು ನೋಡ್ಬಿಟ್ಟು. ಸೊ ಇಷ್ಟು ದಿನ ಅನ್ಕೋತಾ ಇದೆ ಪಿನ್ ಬಂದಿಲ್ಲ ಪಿನ್ ಬಂದಿಲ್ಲ ಅಂತ, ಬಟ್ ಇವತ್ತು ಗೂಗಲ್ದು ಪಿನ್ ಬಂದಿದೆ, ಗೂಗಲ್ ಆ್ಯಡ್ಸೆನ್ಸ್. ಸೊ ಅನ್ಕ ಅಂದರೆ ನಿಜವಾಗ್ಲೂ ಇಷ್ಟು ಬೇಗ ಬರುತ್ತೆ. ಸೆಕೆಂಡ್ ಟೈಮ್ ಅಪ್ಲೈ ಮಾಡಿದ್ದು, ಫಸ್ಟ್ ಟೈಮ್ ಮಾಡಿದಾಗ ಹೋಯ್ತು, ಹೇಳಿದ್ನಲ್ಲ ಅದು ತಗೊಳ್ದಿನ ಹೋಗ್ಬಿಡ್ತಂತ. ಸೊ ಇದನ್ನು ಓಪನ್ ಮಾಡ್ತಿರೋದಕ್ಕೆ ಏನೋ ಒಂದು ದೊಡ್ಡದಾಗಿ ಓಪನ್ ಮಾಡ್ತಾ ಇರೋ ಥರ ಒಂದು ಫೀಲ್ ಆಗ್ತಿದೆ. ರಾಯರಿದ್ದಾರೆ ನಿಜವಾಗ್ಲೂ, ಇವರು ನಂಬಿದ ಮೇಲೆ ಲೈಫ್ ಚೇಂಜ್ ಆಗಿದೆ. ಸೊ ದೇವ್ರಿಗೆ ನಿಜವಾಗ್ಲೂ ನಾನು ಚಿರಋಣಿಯಾಗಿರ್ತೀನಿ. ಸೊ ಪಿನ್ ಬಂದಿದೆ, ಓಪನ್ ಮಾಡಿದ್ದೀನಿ.
ಬಟ್ ಏನು ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನ ಎಷ್ಟು ಕಷ್ಟಪಟ್ಟಿದ್ದೀನಿ. ಕರೆಕ್ಟಾಗಿ ನೂರ ಇಪ್ಪತ್ತೊಂದನೇ vlog ಆ್ಯಕ್ಚುಲಿ ಹಾಕಿರೋದು. ಇಲ್ಲಿವರೆಗೂ ಒಂದು ಮೂರು ತಿಂಗಳ ಮೇಲೆ ಆಯಿತು. ಸೊ ಇಷ್ಟು ದಿನ ಪಟ್ಟಿದ್ದ ಶ್ರಮಕ್ಕೆ ಇವತ್ತು ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಅದು ಇದ್ರ ಮೂಲಕ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕಂತೂ ನಿಜವಾಗ್ಲೂ ಎಲ್ರಿಗೂ ತುಂಬ thanks ಹೇಳ್ತೀನಿ ನಾನು.
ಆನ್ಲೈನ್ ಕ್ಲಾಸ್ ಮುಗೀತು. ಸೊ ಸೆಕೆಂಡ್ ಡೇ ಕ್ಲಾಸಲ್ಲಿ ಆರು ಥರ ಏಳು ಥರ ಬೀಡು ಹೇಳ್ಕೊಟ್ಟಿದ್ದೀನಿ. ಇದೊಂದು ಇದೊಂಥರ ಬೀಡು, ಇದು ರುದ್ರಾಕ್ಷಿ ಬೀಡು ಅಂತೀವಿ. ಇದೊಂಥರ ಬೀಡು, ಇದೊಂಥರ ಬೀಡು, ಇದೊಂಥರ ಬೀಡು, ಇದೊಂಥರ ಬೀಡು, ಮತ್ತು ಇದೊಂಥರ ಬೀಡು ಹೇಳ್ಕೊಟ್ಟಿದ್ದೀನಿ. ಸೊ ಇದು ರುದ್ರಾಕ್ಷಿ ಬೀಡು ತೋರಿಸ್ತೀನಿ ನೋಡಿ. ಸೊ ಏಳು ಥರ ಬೀಡು ಸೆಕೆಂಡ್ ಕ್ಲಾಸಲ್ಲಿ ಮಾಡಿದ್ದೀನಿ. ಸೊ ನಾಳೆ ರಜೆ ಇದೆ, ಭಾನುವಾರ. ಇವತ್ತು ಈಸ್ಕೊಬರಕ್ಕೆ ಹೋಗಿದ್ದಿದ್ದು ಇದೇನೆ ಮೋಲ್ಡ್ಸ್ಗಳು. ಆ್ಯಕ್ಚುಲಿ ಇದನ್ನು ಹಾಫ್ ರೇಟಿಗೆ ನಾನು ತಗೊಂಡೆ, ಯಾಕಂದರೆ ಸ್ಟಾಲಲ್ಲಿ ಬಂದಿರೋ ಅಂಥ ದುಡ್ಡನ್ನ ಇದಕ್ಕೆ ನಾನು ಇನ್ವೆಸ್ಟ್ ಮಾಡಿದ್ದೀನಿ. ತುಂಬ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಇದು ಒನ್ ಟೈಮ್ is investment. ಯಾಕಂದರೆ ಈ ಮೋಲ್ಡ್ಸ್ಗಳೆಲ್ಲ ಒಂದು ಸಾರಿ ನಾವು ತಗೊಬಿಟ್ರೆ ಮತ್ತೆ ಮತ್ತೆ ತಗೊಳ್ಳಲ್ಲ. ಸೊ ಅದರಿಂದ ಅದಕ್ಕೋಸ್ಕರ ಒಂದಷ್ಟು ಮೋಲ್ಡ್ಸು ಅವ್ರು ಮಾಡ್ತಾ ಇರಲಿಲ್ವಂತೆ, ಅದಕ್ಕೆ ಹಾಫ್ ರೇಟಿಗೆ ಕೊಡ್ತೀನಿ ನಿಮಗೆ ತಗೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೆ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. ಸ್ವಲ್ಪ ಮೆಟೀರಿಯಲ್ಲು ಮತ್ತು ಅದ್ರ ಜೊತೆಗೆ ಈ ಥರ ಮೋಲ್ಡ್ಸ್ ಎಲ್ಲ ಕೊಟ್ಟರು. ಅದನ್ನು ಹೊತ್ಕೊಂಡು ಇವತ್ತು ಬಂದಿರೋದು ನಾನು. ಸೊ ತುಂಬ ಮೋಲ್ಡ್ಸ್ಗಳಿದ್ದಾವೆ, ತುಂಬ ಚೆನ್ನಾಗೂ ಇದ್ದಾವೆ, ನನಗೂ ಇಷ್ಟ ಆಯಿತು. ಬಟ್ ಏನಂದರೆ ಇವಾಗ ಬಂದಿರೋ ಸ್ಟಾಲಲ್ಲಿ ಎಲ್ಲ ಅಮೌಂಟೂ ಅಲ್ಲಿಗೆ ಹಾಕ್ಬಿಟ್ಟಿದ್ದೀನಿ, ಏನೂ ಉಳ್ಕೊಂಡಿಲ್ಲ ಸದ್ಯಕ್ಕೆ. ಯಾಕೆಂದರೆ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ, ಅದರಿಂದ ಒಂದು ಯೋಚನೆ ಇಲ್ಲ, ಯಾವತ್ತೋ ಒಂದು ದಿನ ನನಗೆ ಇದಾಗುತ್ತೆ ಅನ್ನೋದು ಗೊತ್ತು. ಸೊ ಅದಕ್ಕೆ ಮೋಲ್ಡ್ಸ್ಗಳು ತಗೊಳ್ಳೋಕ್ಕೆ ಏನು ಅಂದರೆ ನಮಗೆ ಪೂರ್ತಿ ಅಮೌಂಟ್ ಹಾಕಿ ತಗೊಳ್ಳೋ ಅಷ್ಟು ಕೆಪಾಸಿಟಿ ನನಗಿಲ್ಲ. ಅದರಿಂದ ಹಾಫ್ ರೇಟಿಗೆ ಕೊಡ್ತಾಯಿದ್ರಲ್ವ, ಸೊ ಒಂದು ಖುಷಿಯಿಂದ ತೊಗೊಂಬಿಟ್ಟಿದ್ದೀನಿ. ಬಟ್ ಸ್ಟಾಲ್ ಅಮೌಂಟು ಇದರೊಳಗೆ ಹಾಕಿದ್ದೀನಿ. ನೋಡೋಣ ದೇವರು ಏನು ಮಾಡ್ತಾನೆ ಅಂತ ಮುಂದಕ್ಕೆ. ಇನ್ನೊಂದಷ್ಟು ತುಂಬ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋದು, ಎಲ್ಲ ಕೆಲಸಗಳ ಜೊತೆ ಎಲ್ಲ ಮೇಂಟೈನ್ ಮಾಡಬೇಕು. ಇದು ಇದನ್ನು ಕೂಡ ಅವರೇ ಕೊಟ್ಟಿದ್ದು. ಸೊ ಇದೊಂದು ಕಡೆ ಚೆನ್ನಾಗಾಗಿದೆ, ನನಗೆ ಚೆನ್ನಾಗಿದೆ. ಇದು ಲೆಂತ್ ಕಮ್ಮಿ ಇದೆ, ನಾನು ಬ್ಯಾಗಲ್ಲಿ ಕೂಡ ಕ್ಯಾರಿ ಮಾಡ್ಬೋದು. ಎಲ್ಲಾದರೂ ಮಾಡಬೇಕು ಅಂದಾಗ ಬ್ಯಾಗಲ್ಲಿ ಒಂದು ಸ್ವಲ್ಪ ತೊಗೊಂಡೋಗಿ ಅದನ್ನ ಇಟ್ಕೊಂಡು ಮಾಡ್ಬೋದು. ಚೆನ್ನಾಗಿದೆ ಇದು, ತುಂಬ ಇಷ್ಟ ಆಯಿತು. ಒಂದಷ್ಟು ಮೆಟೀರಿಯಲ್ಸ್ ಜೊತೆಗೆ ಇದನ್ನು ಕೊಟ್ಟಿದ್ದಾರೆ. ಸೊ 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 ಸ್ಟಾಲಲ್ಲಿ ಬಂದಿರೋ ಹನ್ನೆರಡು ಸಾವಿರ ರೂಪಾಯಿಯಷ್ಟು ದುಡ್ಡು ನಾನು ಇದಕ್ಕೆ ಹಾಕಿದ್ದೀನಿ, ಬರೀ ಮೋಲ್ಡ್ಸ್ಗೆ ಆಗೋಯಿತು. ಅವರು ನನ್ನ ಇನ್ಸ್ಟಾಗ್ರಾಮಲ್ಲೇ ಕಾಂಟ್ಯಾಕ್ಟ್ ಮಾಡಿದ್ದು. ಆಮೇಲೆ ನಮಗೆ ನನಗೆ ಕರೆಕ್ಟಾಗಿ ಹತ್ತು ಕಿಲೋಮೀಟ್ರ್ ಆಯ್ತಲ್ಲ ಅವ್ರ ಮನೆಗೂ ನನಗೂ, ಈ ಕಡೆಯಿಂದ ಹತ್ತು ಕಿಲೋಮೀಟ್ರ್, ಆ ಕಡೆಯಿಂದ ಹತ್ತು ಕಿಲೋಮೀಟ್ರು. ಈ ವೇಟ್ ಇಕ್ಕೊಂಡು ಆ ಕಡೆಯಿಂದ ಬಂದಿದ್ದೀನಿ. ಫುಲ್ಲು ಫಿಲಪ್ ಆಗಿಬಿಟ್ಟಿತ್ತು, ಎಲ್ಲೂ ಜಾಗ ಇಲ್ಲ ವೀಲ್ ಚೇರಲ್ಲಿ, ಆ ಥರ ಫಿಲಪ್ ಆಗಿ ಬಂದಿರೋದು. ಇನ್ನೊಂದಷ್ಟು ಮೆಟೀರಿಯಲ್ ಅಲ್ಲಿದೆ ನೋಡಿ ಬಾಕ್ಸಲ್ಲಿ. ಆಮೇಲೆ ಒಂದು ಸ್ವಲ್ಪ ಎರಡು ಬಾಕ್ಸ್ ಅಷ್ಟು ಪೇಂಟಿಂಗು, ಇಷ್ಟೇ ಮೆಟೀರಿಯಲ್ ಅವ್ರು ಕೊಟ್ಟಿರೋದು, ಅದೆರಡು ಬಾಕ್ಸು. ಆಮೇಲೆ ಇದು ಬಾಕ್ಸು, ಅಲ್ಲೊಂದೆರಡು ಚಿಕ್ಕ ಬಾಕ್ಸ್ ಇದೆಯಲ್ಲ ಅದು, ಮತ್ತು ಇದೊಂದು ಬಾಕ್ಸ್.
ಸೊ ಇಷ್ಟು ಇದ್ದಾವೆ. ಹನ್ನೆರಡು ಸಾವಿರ ರೂಪಾಯಿಗೆ ನಾನು ಅವ್ರ ಹತ್ರ ಪರ್ಚೇಸ್ ಮಾಡಿದೆ. ಸೊ ಏನೋ ಗೊತ್ತಿಲ್ಲ, ಒಂದು ಒಳ್ಳೇದಾಗುತ್ತೆ ಅನ್ನೋದೊಂದು ಇಟ್ಕೊಂಡಿದ್ದೀನಿ ಮೈಂಡಲ್ಲಿ. ಇವತ್ತೆಲ್ಲ ನಾಳೆ ಮೋಲ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಏನು ಅಂದರೆ, ಸೊ ಅದರಲ್ಲಿ ಮೋಲ್ಡ್ಗಳು ಏನು ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ನಲ್ಲ, ಹೆಂಗೆ ಅಂತ ಹೇಳಿದರೆ, ಇವಾಗ ಒಂದು ಮೋಲ್ಡ್ ಆರುನೂರು ರೂಪಾಯಿಗೋ ಐನೂರು ರೂಪಾಯಿಗೋ ತೊಗೊಂಡಿರ್ತೀವಿ ಅಂದ್ಕೊಳ್ಳಿ, ಅದನ್ನು ನಾವು ತ್ರಿಬ್ಬಲ್ಲು ಡಬಲ್ ತ್ರಿಬ್ಬಲ್ ಅನ್ನೋದಕ್ಕಿಂತ ಅದಕ್ಕೆ ಸಾವಿರ ಮೋಲ್ಡ್ ಮಾಡ್ಕೊಂಡ್ರು ಅದು ನಮ್ಮದೇ ಆಗಿರುತ್ತೆ. ಸೊ ಅದರಿಂದ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೀನಿ. ಸೊ ಒಂದು ಒಳ್ಳೇದಂತೂ ಆಗಲಿ ಅಂತ ತುಂಬ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಒಳ್ಳೇದಾಗುತ್ತೆ. ಯಾಕಂದರೆ ನಾನು ಒಬ್ರನ್ನ ಈ ಥರ ಯಾರು ಟೆರಕೋಟ ಮಾಡೋರನ್ನ ಒಳ್ಳೆ ಜೊತೇಲಿ ಇಟ್ಕೋಬೇಕು, ಕೆಲಸ ಮಾಡಿಸ್ಬೇಕಂತ ಒಂದು ಆಸೆ ಬಂದಿದೆ. ಆಸೆ ಅನ್ನೋದಕ್ಕಿಂತ ಒಂದು ಜೀವನದ ಗುರಿ. ಲೈಫು ಲೀಡ್ ಮಾಡೋದು ಅಷ್ಟು ಸುಲಭ ಅಲ್ಲ. ಒಂದೊಂದು ರೂಪಾಯಿನೂ ದುಡಿಬೇಕು, ಒಂದೊಂದು ರೂಪಾಯಿನೂ ಖರ್ಚು ಮಾಡಬೇಕು, ಎಲ್ಲ ಪ್ರತಿಯೊಂದನ್ನು ಯೋಚನೆ ಮಾಡಿದಾಗ ಅದರಲ್ಲೂ ಚೆನ್ನಾಗಿರೋರು ನಿಜವಾಗ್ಲೂ ಓಡಾಡ್ಕೊಂಡು ಏನೋ ಒಂದು ಮಾಡಿಬಿಡ್ತಾರೆ ನಾವು. ಬಟ್ ಹಿಂಗೆ ಎರಡು ಕಾಲು ಕಳ್ಕೊಂಡಾದ್ಮೇಲೆ ವೀಲ್ ಚೇರಲ್ಲಿ ಈ ಕೆಲಸಗಳೆಲ್ಲ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಅದರಲ್ಲೂ ದುಡಿಬೇಕು ಅನ್ನೋ ಒಂದು ಹಂಬಲ ಇಟ್ಕೊಂಡಿದ್ದೀನಿ, ದುಡಿಬೇಕು ಬದುಕಬೇಕು ಅನ್ನೋದು. ಸೊ ದೇವರು ರಾಯರು ಅದರಲ್ಲೂ ಎಲ್ಲಿ ನಿಲ್ಲಿಸ್ತಾರೆ ಅಂತ, ಮುಂದೆ ಇನ್ನೂ ಒಳ್ಳೆ ಮಟ್ಟದಲ್ಲಿ ನಿಲ್ಲಿಸ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಜೋಳ ಬೇಯಿಸೋಕ್ಕಿಟ್ಟಿದೆ, ಅಡುಗೆನೇ ಮಾಡಿಲ್ಲ ನಿಜವಾಗ್ಲೂ ಈ ನಡುವೆ ಎಲ್ಲ. ಜೋಳ ತಂದಿದ್ನಲ್ಲ, ಜೋಳ ಬೇಯಿಸೋಣ ಅಂತ ಇಟ್ಟಿದ್ದೆ.
ಮುದ್ದೆ ಊಟ ಕೊಟ್ಟು ಕಳಿಸಿದ್ದಾರೆ. ಹೊಟ್ಟೆ ತುಂಬ ಹಸಿತಾಯಿತು ನನಗಂತೂ. ನಾನು ಅದು ಯಾವುದೋ ಕ್ಲೇ ವರ್ಕ್ ಮಾಡ್ಕೊಂಡು ಕೂತಿದ್ನ. ಆಮೇಲೆ ಮನೆ ಕಸ ಗುಡಿಸಿ ಒರೆಸಿ ಆಮೇಲೆ ಒಂದಷ್ಟು ಮೆಟೀರಿಯಲ್ನೆಲ್ಲ ಎತ್ತಿಡ್ತಾಯಿದ್ದೆ. ತುಂಬ ಕೆಲಸ ಇದ್ದಾವಪ್ಪ, ಎಷ್ಟು ಕೆಲಸ ಮಾಡೋದು, ಕಾಲು ಬೇರೆ ಊತ ಬಂದಿದೆ.
ಒಂದಷ್ಟು ಪಾತ್ರೆ ಇದ್ದು ತೊಳೆದೆ. ಎಲ್ಲ ಹೊಸ ಮೋಲ್ಡ್ಗಳು ತಂದಿದ್ನಲ್ಲ, ಅದು ಇಂಪ್ರೆಷನ್ ತೆಗೆದ್ಬಿಟ್ಟು ಮಡಗಿದ್ದೀನಿ. ಮತ್ತು ಎಡ್ಜಸ್ ಎಲ್ಲ ನೀಟ್ ಮಾಡಿ ಕಟ್ ಮಾಡಿ ತೆಗೆದಿದ್ದೀನಿ. ಸೊ ಇವಾಗ ಬೀಡ್ಸ್ ಹಾಕಬೇಕು. ಮತ್ತು ಇವಾಗ ಊಟ ಮಾಡ್ಕೊಂಡು ಪಾತ್ರೆ ತೊಳೆದ್ಬಿಟ್ಟು ಬಂದಿದ್ದೀನಿ. ಸೊ ಏನು ಅಂದರೆ ವಿಶೇಷ ಆ್ಯಕ್ಚುಲಿ ನೋಡಿ, ಅಕ್ಸ ಹೊಸದ್ರಲ್ಲಿ ಎತ್ತಿ ಎತ್ತಿ ಹೋಗೋದಂತೆ ಬಟ್ಟೆನ. ಹಂಗೆ ನೋಡಿದ ತಕ್ಷಣ ಇದು ನಾನು ಮಾಡದೆ ಇರೋಕ್ಕಾಗಲಿಲ್ಲ. ಅದಕ್ಕೆ ಇಂಪ್ರೆಷನ್ಸ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಮಾಡಿದ್ದೀನಿ. ಇದೆಲ್ಲ ಸೈಡ್ ಎಡ್ಜಸ್ ಎಲ್ಲ ಕಟ್ ಮಾಡಿ ಇದಕ್ಕೊಂದು ಫಿನಿಶಿಂಗ್ ಕೊಟ್ಟು, ಇನ್ನು ಪಿನ್ಸ್ ಏನೂ ಹಾಕಿಲ್ಲ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಕೃಷ್ಣಂದು. ಇದು ಮಾಡಾದ್ಮೇಲೆ ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಇವಾಗ ಬೀಡ್ಸ್ ಅಟ್ಯಾಚ್ ಮಾಡ್ತೀನಿ, ಇನ್ನೂ ಮಾಡಿಲ್ಲ. ಸೊ ತುಂಬ ಚೆನ್ನಾಗಿದೆ ಮೋಲ್ಡ್ಸ್ಗಳೆಲ್ಲ, ತಗೊಂಡಿದ್ದೊಂದು ಯೂಸು ಅಂತ ಅನಿಸುತ್ತೆ, ಯಾಕಂದರೆ ವರ್ತಿದೆ. ಇನ್ನೂ ತುಂಬ ಮೋಲ್ಡ್ಸ್ ಇದೆ, ಬಟ್ ನಾನು ಟ್ರೈಯೆಲ್ಲ ಇಷ್ಟೇ ನೋಡಿರೋದು. ಎಲ್ಲ ಹೆಂಗೆ ಬಂದಿದೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ, ಖುಷಿಯಾಗುತ್ತೆ. ಯಾಕಂದರೆ ಮೋಲ್ಡ್ಸು ನೋಡಿ, ಅಂದರೆ ಇದು ಟೆರಕೋಟ ಕಲ್ತಿರೋರಿಗೆ ಏನೇನು ಮಾಡಿದ್ರೆ ಹೆಂಗೆ ಹೆಂಗೆ ಬರುತ್ತೆ, ಮಾಡೋದ್ಮೇಲೆ ಹೆಂಗೆ ಬರ್ಬೋದು, ಪೇಂಟಿಂಗ್ ಹೆಂಗೆ ಬರ್ಬೋದು, ಆಮೇಲೆ ಕ್ಲೇ ವರ್ಕ್ ಆದಮೇಲೆ ಹೆಂಗೆ ಬರ್ಬೋದು, ಫಿನಿಶಿಂಗ್ ಹೆಂಗೆ ಬರ್ಬೋದು, ಮತ್ತು ಹಾಕೊಳ್ಳುವಾಗ ಹೆಂಗೆ ಬರ್ಬೋದು ಅಂತ ಎಲ್ಲ ಒಂಥರ ಹುಚ್ಚು ಜಾಸ್ತಿ ಇರುತ್ತೆ ಟೆರಕೋಟ ಮಾಡೋರಿಗೆ. ನನಗೆ ಅಂತಲ್ಲ, ಎಲ್ರಿಗೂ ಅಷ್ಟೇ. ನೋಡಿ ಬ್ಯಾಕ್ ಸೈಡು ಫಿನಿಶಿಂಗ್ ಹೆಂಗಿದೆ, ಈ ಥರ ಫಿನಿಶಿಂಗ್ ಕೊಡಬೇಕು. ನನಗೆ ಅದೇನೋ ಗೊತ್ತಿಲ್ಲ, ಇದೊಂದು ಕೆಲಸ ಮಾಡೋದು ಹುಚ್ಚು ಜಾಸ್ತಿ. ತುಂಬ ಇಷ್ಟಪಟ್ಟು ಮಾಡೋವಂಥ ಕೆಲಸ ಅಂದರೆ ಈ ಟೆರಕೋಟ. ಅದು ಇವತ್ತು ನನಗೆ ಅನ್ನ ಕೊಡ್ತಿದೆ ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ.
ಇವತ್ತು ನಿಜವಾಗ್ಲೂ ನಾನು ಅದರಿಂದ ಸ್ವಲ್ಪ ಒಂದು ಒಂದೆರಡು ರೂಪಾಯಿ ಆದರೂ ಬರೋ ಥರ ನಾನು ದುಡಿತಾಯಿದ್ದೀನಿ ಮತ್ತು ಅನ್ನ ತಿಂತಾಯಿದ್ದೀನಿ ಅಂದರೆ ಈ ಮಣ್ಣಿಂದನೇ ಅದು. ಸೊ ನೋಡಿ, ಇಂಥವೆಲ್ಲ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ವೀಡಿಯೋ ನೋಡೋರು ಸಪೋರ್ಟ್ ಮಾಡಿ, ಯಾಕಂದರೆ ನನ್ನ ಲೈಫ್ ಸ್ಟೋರಿನ ಶೇರ್ ಮಾಡ್ತಾನೆ ಇರ್ತೀನಿ ಅವಾಗವಾಗ. ಬಟ್ ಇಂಡಿಪೆಂಡೆಂಟಾಗಿ ಒಬ್ಬರು ಈ ಥರ ಆಕ್ಸಿಡೆಂಟ್ ಆದಮೇಲೆ ಅದರಲ್ಲೂ ವೀಲ್ ಚೇರಲ್ಲಿದ್ದು ಬದುಕೋದು ಅಷ್ಟು ಸುಲಭ ಅಲ್ಲ. ಬಟ್ ಅದನ್ನು ವ್ಲಾಗ್ಸ್ ಚಾನಲಲ್ಲಿ ನನ್ನದೇ ಆದ ಲೈಫ್ ಸ್ಟೋರಿನ ಶೇರ್ ಮಾಡ್ತಾ, ಡೈಲಿ ನಾನು ಮಾಡೋ ಕೆಲಸಗಳನ್ನೆಲ್ಲ ಶೇರ್ ಮಾಡ್ತಾ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಅದ್ರ ಜೊತೆಗೆ ನಾನು ದುಡಿಬೇಕು. ಸೊ ಅದನ್ನು ಮಣ್ಣಿನ ಕೆಲಸ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ, ಹೊರಗಡೆ ಸ್ಟಾಲ್ಗಳಿಗೆ ಹಾಕೋಕೆ ಹೋದಾಗ ನೂರಾರು ಕಿಲೋಮೀಟ್ರ್ ದೂರ ಹೋಗ್ತೀನಿ. ಸೊ ಇದನ್ನೆಲ್ಲ ನೋಡಿ ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ಅನಿಸಿದರೆ ವೀಡಿಯೋನ ಲೈಕ್ ಮಾಡಿ, ಆಮೇಲೆ ನಿಮ್ಗೆ ಇಷ್ಟ ಆದವ್ರಿಗೆ ಶೇರ್ ಮಾಡಿ. ಮತ್ತು ಶೇರ್ ಮಾಡೋಕ್ಕೂ ಇಂಪಾರ್ಟೆಂಟ್ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಗೊತ್ತಿರೋರ ಕೈಲಿ ನೀವು ವೀಡಿಯೋನ ಶೇರ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಸೊ ಅದು ತುಂಬ ಉಪಯೋಗ ಆಗುತ್ತೆ. ಇವತ್ತು ಆ್ಯಡ್ಸೆನ್ಸ್ ಪಿನ್ ಬಂತಲ್ಲ, ತುಂಬಾ ಖುಷಿಯಾಯಿತು ನಿಜವಾಗ್ಲೂ. ನಾನು ಈ ನಾಲ್ಕು ತಿಂಗಳು ಪಟ್ಟಿರೋ ಶ್ರಮ ಅಷ್ಟು ಇಷ್ಟಲ್ಲ, ಒಂದು ವೀಡಿಯೋ ಮಾಡೋದಕ್ಕೆ ಅಷ್ಟು ಸುಲಭ ಅಲ್ಲಪ್ಪ. ನಾನು ಇವತ್ತು ಅಷ್ಟೇ ಎರಡು ಗಂಟೆ ಆಗುತ್ತೆ ನಂಗೆ ವೀಡಿಯೋ ಎಡಿಟಿಂಗ್ ಮಾಡಿ ನಾನು ಅದನ್ನು ಅಪ್ಲೋಡ್ ಮಾಡೋಕ್ಕೆ. ಎಷ್ಟು ಟೈಮು ಶ್ರಮ ಎಲ್ಲ ಅದರೊಳಗೆ ನಾನು ವ್ಯರ್ಥ ಮಾಡ್ತಾಯಿದ್ದೀನಿ ಅಂದರೆ ಅದು ನಾಳೆ ದಿನ ನನಗೆ ಅನ್ನ ಕೊಡ್ಬೋದು ಅಂತ ಒಂದೇ ಒಂದು ದೃಷ್ಟಿಯಿಂದ. ಯಾಕಂದರೆ ಅಷ್ಟು ಸುಲಭ ಅಲ್ಲ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು, ಸ್ಪೈನ್ ಇಂಜುರಿ ಆಗಿರೋಂಥ ಒಬ್ಬ ವ್ಯಕ್ತಿ ದುಡ್ಕೊಂಡು ಬದುಕಬೇಕು ಅಂದರೆ ಅಷ್ಟು ಸುಲಭ ಆಗೋಲ್ಲ. ಸೊ ಒಂದು ಕಡೆ ಈ ಕೆಲಸ ಇದೆ, ಒಂದು ಕಡೆ ಯೂಟ್ಯೂಬು ಮಾಡಬೇಕು, ಇನ್ನೊಂದು ಕಡೆ ಮನೆ ಕೆಲಸಗಳ ಜೊತೆ ಗಾಯ ಗಾಯಗಳ್ನೂ ವಾಸಿ ಮಾಡ್ಕೊಂಡು, ರೆಸ್ಟು ಮಾಡ್ಕೊಂಡು, ಹೊರ್ಗಡೆನೂ ಪ್ರತಿಯೊಂದೂ ಒಂದು ಉಪ್ಪು ಮೆಣಸಿನ್ಕಾಯಿ ತರಬೇಕು ಅಂದರೆ ನಾನೇ ಹೋಗಬೇಕು. ಸೊ ಎಲ್ಲನೂ ನಿಭಾಯಿಸ್ಕೊಂಡು ಬದುಕ್ತಾಯಿದ್ದೀನಿ. ಸೊ ನೀವೇನಾದರೂ ಆ ಥರ ಒಂದು ಸಹಕಾರ ಕೊಡಬೇಕು ಅಂದರೆ ವೀಡಿಯೋಗೆ ಒಂದು ಲೈಕ್ ಕೊಟ್ಬಿಟ್ಟು ನಿಮಗೆ ಬೇಕಾದವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಅದೊಂದು ಕೇಳ್ಕೊತೀನಿ. ನಾನು ಈ ಥರ ಮಣ್ಣಿನ ಕಲ್ತಿರೋದೇ ನಿಜವಾಗ್ಲೂ ನನ್ನ ಲೈಫ್ ಸ್ಟೈಲ್ನ ನಿಭಾಯಿಸೋದಕ್ಕೆ ಒಂದು. ಬಟ್ ನನ್ನ ನೋವನ್ನು ಮರೆಸಿದ್ದು ಈ ಮಣ್ಣು. ದೇವರಾಣೆ ಹೇಳ್ತಿದ್ದೀನಿ, ಈ ಮಣ್ಣು ಮುಟ್ಟೆ ಹೇಳ್ತಾಯಿದ್ದೀನಿ. ಈ ಮಣ್ಣಿಂದು ಕಲ್ತಾದ್ಮೇಲೆ ಎಷ್ಟು ತಾಳ್ಮೆ ಬಂದಿದೆ ಅಂದರೆ ನನಗೆ ಆ ಸ್ಟಾಲಲ್ಲಿ ಒಬ್ಬರು ಒಂದು ಹದಿನೈದು ನಿಮಿಷ ನನ್ನ ಹತ್ರ ಒಂದು ಚೌಕಾಸಿ ಮಾಡಿದರು ಒಂದು ಸೆಟ್ಟಿಗೆ. ಅದು ನಾನು ಫೈವ್ ಫಿಫ್ಟಿ ಹೇಳಿದ್ದೆ, ಲಾಸ್ಟಿಗೆ ಅದನ್ನು ಫೋರ್ ಹಂಡ್ರೆಡಿಗೆ ಮಾಡಿಸ್ಬಿಟ್ರು, ನಮ್ಮ ಅಮ್ಮನಿಗೋಸ್ಕರ ಕೊಡಿ ಕೊಡಿ ಅಂತೇಳಿ. ಸೊ ಅವ್ರು ಹೇಳಿದರು ನನಗೊಂದು ಮಾತು, ಮೇಡಮ್ ನಾನು ಇಷ್ಟು ಇದು ಮಾಡಿ ಇದು ಮಾಡ್ತಾಯಿದ್ದೀವಲ್ಲ, ಹದಿನೈದು ನಿಮಿಷ ಆದರೂ ಮಾತಾಡಿ ನಿಮಗೆ ತಲೆ ಕೆಡಿಸ್ತಾ ಇದ್ದೀವಲ್ಲ, ನಿಮ್ಗೆ ಹೆಂಗೆ ಈ ಥರ ನಕ್ಕಂಡೆ ಫೇಸ್ ಮಾಡೋ ಅಂಥದ್ದು ಒಂದು ಪೇಷನ್ಸ್ ಹೆಂಗೆ ಬಂತು ಅಂತ ಕೇಳಿದರು. ಸೊ ನಾನು ಹೇಳಿದೆ, ನಂದು ಇದು ಕೆಲಸ, ನಂದು ಕರ್ತವ್ಯ ಸೇಲ್ ಮಾಡೋವಂಥದ್ದು. ನಾನು ಚೆನ್ನಾಗಿದ್ದಿ ಚೆನ್ನಾಗಿದ್ದು ನಕ್ಕೊಂಡು ನಾನು ಒಂದು ವ್ಯವಹಾರ ಮಾಡಿದರೆ ಕಸ್ಟಮರ್ಸ್ ಬರ್ತಾರೆ, ನಮ್ಮನ್ನು ನೋಡ್ತಾರೆ, ತಗೊತಾರೆ, ಇಷ್ಟನೂ ಪಡ್ತಾರೆ. ಸೊ ನೀವು ಎಷ್ಟೇ ಕಿರಿಕ್ ಮಾಡಿದ್ರು ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡೋದು ಬಿಟ್ಬಿಟ್ರೆ ಸೊ ಜನ ಯಾರೂ ನೋಡಲ್ಲ ಮತ್ತು ತಗೊಳ್ಳೋದು ಇಲ್ಲ ನಮ್ಮ ಹತ್ರ ಐಟಮ್ಸ್ನೆಲ್ಲ. ಸೊ ಅದರಿಂದ ಅಂತ ಹೇಳಿದೆ. ಆಮೇಲೆ ಈ ಮಣ್ಣು ನಿಜವಾಗ್ಲೂ ಪೇಷನ್ಸ್ನ ಕಲಿಸ್ಬಿಟ್ಟಿದೆ ನನಗೆ. ಆಮೇಲೆ ಇದನ್ನು ಇದನ್ನು ಮೋಲ್ಡ್ಸ್ ತರಕ್ಕೆ ಹೋಗಿದ್ನಲ್ಲ ಇವತ್ತು, ಅವರೊಂದು ಮಾತು ಹೇಳಿದರು ನನಗೆ, ಇಷ್ಟು ಲಗೇಜೆಲ್ಲ ಎತ್ಕೊಂಡು ನೀವು ಹೋಗ್ತಿರಲ್ಲ, ನಿಮ್ಗೆ ಎಷ್ಟು ಪೇಷನ್ಸ್ ಇದೆ ಅಂತ. ಅವ್ರಿಗೂ ಅದೇ ಹೇಳಿದ್ದು ನಾನು, ಇದು ನನ್ನ ಕೆಲಸ, ನಾನು ಮಾಡಬೇಕು. ಆಮೇಲೆ ಬೇರೆ ಕಡೆ ಖರ್ಚು ಮಾಡೋಷ್ಟು ದುಡ್ಡಿಲ್ಲ ನನಗೆ, ಪೋರ್ಟರೋ ಏನೋ ಒಂದು ಮಾಡಿ ಖರ್ಚು ಮಾಡ್ತೀನಿ ಅನ್ನೋಷ್ಟು ದುಡ್ಡಿಲ್ಲ ನನ್ನ ಹತ್ರ. ಮೋಲ್ಡ್ಸ್ಗೆ ಹಾಕಿರೋದೇ ದುಡ್ಡು ಹೆಚ್ಚು ನಾನು. ಅದರಿಂದ ಏನು ಮಾಡಿದೆ, ಹಿಂದೆ ಒಂದು ಮುಂದೆ ಒಂದು ಎಲ್ಲ ಎಲ್ಲೂ ಜಾಗ ಇಲ್ದಿದ್ದಂಗೆ ತುಂಬ್ಕೊಂಬಿಟ್ಟಿದ್ದೀನಿ. ತುಂಬ್ಕೊಂಡು ಎತ್ಕೊಂಡು ಬಂದಿರೋದು ಅದನ್ನು. ಸೊ ಅವ್ರು ಅದನ್ನೇ ಹೇಳಿದ್ರು, ಪೇಷನ್ಸು ತುಂಬ ಇದೆ ನಿಮಗೆ, ಇಲ್ಲಿವರೆಗೂ ಬಂದು ಇಷ್ಟು ಲಗೇಜ್ನ ತೊಡೆ ಮೇಲೆ ಇಟ್ಕೊಂಡು, ಅದು ನಿಜವಾಗ್ಲೂ ಸಿಲಿಕಾನ್ ಮೋಲ್ಡ್ಸ್ಗಳೆಲ್ಲ ನೀವು ನೋಡಿರ್ಬೋದು, ತುಂಬ ಅಂದರೆ ತುಂಬ ವೆಯ್ಟ್ ಇರುತ್ತೆ. ಒಂದೊಂದು ಮೋಲ್ಡ್ಸು ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಬರುತ್ತೆ ಒಂದೇ ಮೋಲ್ಡ್ಸು. ಸೊ ಒಂದೇ ಒಂದು ಮೋಲ್ಡ್ ತೋರಿಸ್ತೀನಿ ನಿಮಗೆ ಜಸ್ಟ್ ಟ್ರಯಲ್ಗೆ. ಇದಿದೆಯಲ್ಲ ಎಷ್ಟು ಸೈಜ್ ಇದೆ ನೋಡಿ, ಇದೆಲ್ಲ ವೆಯ್ಟ್ ಇರುತ್ತೆ. ಆಮೇಲೆ ಇಷ್ಟು ದೊಡ್ಡ ಡಬ್ಬ ಬಾಕ್ಸ್ ನೋಡಿ, ಎರಡು ಅಡಿ ಆಗುತ್ತೆ ಇದು ಈ ಕಡೆಯಿಂದ, ಇದಂತೂ ಎರಡೂವರೆ ಅಡಿ ಮೇಲೆ ಬರುತ್ತೆ. ಮತ್ತು ಒಂದೊಂದು ಮೋಲ್ಡ್ಸೂ ಹೆವಿ ವೆಯ್ಟು, ಎಷ್ಟು ವೆಯ್ಟ್ ಇದೆ ಅಂದರೆ ಅದೇ ಹೇಳ್ದ್ನಲ್ಲ, ಕಾಲು ಕೆ ಜಿ ಅರ್ಧ ಕೆ ಜಿ ಮೇಲೆ ಬರುತ್ತೆ ಅಂತ ಒಂದು ಆ ಥರ ವೆಯ್ಟ್ ಇದೆ. ಸೊ ಅಲ್ಲಿಂದ ಎತ್ಕೊಂಡು ಬಂದಿದ್ದೀನಿ ಅಂದರೆ ಇದೆಲ್ಲ ನನ್ನ ಕೆಲಸ, ನಾನು ಮಾಡ್ತಾಯಿರೋ ಕಲೆಗೊಂದು ಬೆಲೆ ಅನ್ನೋದೊಂದು. ಮತ್ತು ತುಂಬ ಜನ ಕೆಲವೊಬ್ಬರು ನನ್ನ ಏನಕ್ಕೆ ತಲೆ ಇಲ್ದಿದ್ದ ಕಲೆ ಮಾಡ್ತಾವಳು ಅಂತ ಬೈಕೋತಾರೆ, ಬೈಕೊಳ್ಳಿ, ನೋ ಪ್ರಾಬ್ಲಮ್. ಇದರಿಂದ ಇವತ್ತು ನನಗೆ ಒಂದು ತಿನ್ನೋಕೆ ಸ್ವಲ್ಪ ಊಟ ಸಿಗ್ತಿದೆ ಅಂತ ಹೇಳ್ಬೋದು ಈ ಮಣ್ಣಿಂದ. ಮಣ್ಣು ಅಷ್ಟು ನನಗೆ ಇದನ್ನು ಮಾಡಿಬಿಟ್ಟಿದೆ. ಸೊ ಅದಕ್ಕೆ ತುಂಬ ಖುಷಿ ಪಡ್ತೀನಿ ನಾನು. ಸೊ ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಯಾವತ್ತೂ ನಮ್ಮ ಕೆಲಸ ಆಗಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಬಿಡಬೇಡಿ, ಸ್ವಾಭಿಮಾನಿಯಾಗಿರಿ. ಮತ್ತು ಆದಷ್ಟು ನಮ್ಮ ಕೈಲಿ ಆಗುತ್ತೆ ಅಂತ ಬದುಕಿ, ಅದೊಂದು ಹೇಳ್ತೀನಿ. ಯಾಕಂದರೆ ನಾನು ಜೀವನ ಮಾಡ್ತಾಯಿರೋದೇ ಇವತ್ತು ಸ್ವಾಭಿಮಾನಿಯಾಗಿ. ಸೊ ಒಂದಿಷ್ಟು ದುಡ್ಡು ಮಾಡ್ತಾ ಇವತ್ತು ದುಡ್ಡು ಮಾಡ್ತೀನಿ ಅನ್ನೋದಕ್ಕಿಂತ ಮೊದಲು ಜನಗಳಿಗೆ ರೀಚ್ ಆಗ್ಬೇಕು. ನಾನು ರೀಚ್ ಆಗೋಕ್ಕೋಸ್ಕರ ನಾನು ಅಲ್ಲಿ ಇಲ್ಲಿ ಸ್ಟಾಲ್ ಹಾಕಿ ಎಲ್ಲ ಮಾಡ್ತಾಯಿರೋದು. ಬಟ್ ಕೆಲವರು ಯಾಕೆ ಇಷ್ಟೊಂದು ರಿಸ್ಕ್ ತಗೋತೀರಾ ಅಂತ ಹೇಳ್ತಾರೆ. ರಿಸ್ಕು ಎಲ್ಲನೂ ರಿಸ್ಕ್ ಅಂದ್ಕೊಂಡ್ರೆ ನಿಜವಾಗ್ಲೂ ಬದುಕೋಕ್ಕಾಗಲ್ಲ. ಬಟ್ ನಾನು ರಿಸ್ಕ್ ಅಂತ ಅಂದ್ಕೊಂಡಿಲ್ಲ, ಅದಕ್ಕೆ ಚೆನ್ನಾಗಿ ಬದುಕ್ತಿ ಬದುಕ್ತೀನಿ ಅಂತ ಎಷ್ಟೇ ರಿಸ್ಕ್ ಆದರೂ. ಆ ಶಿವಮೊಗ್ಗಕ್ಕೆ ಹೋಗಿ ಸ್ಟಾಲ್ ಹಾಕಿದ್ದೀನಲ್ಲ, ಅದೆಲ್ಲ ಹಂಗೇನೆ. ಸೊ ಲೈಫ್ ಹಿಂಗೆ ಟರ್ನ್ ಆಗ್ತಾ ಆಗ್ತಾ ಹೋಗ್ತಾ ಇರುತ್ತೆ. ಬಟ್ ಯಾವತ್ತೋ ಒಂದಿನ ದೇವ್ರ ಕೈ ಹಿಡಿತಾನೆ, ನಾವು ಮಾಡೋ ಕೆಲಸ ಕೈ ಹಿಡಿಯುತ್ತೆ ಅಂತ ನಿಜವಾಗ್ಲೂ ನಂಬಿಕೆ ಇಡಿ, ಅದು ಹಾಗೇ ಆಗುತ್ತೆ. ಪಾಪ ಬೀಡ್ಸ್ ಹಾಕೋ ಹೊತ್ತಿಗೆ ಹನ್ನೆರಡುವರೆ ಟೈಮ್ ಇವಾಗ. ಸೊ ನೋಡಿ, ಇದಕ್ಕೆಲ್ಲ ಬೀಡ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಬರೀ ತಂತಿ ಕಟ್ ಮಾಡ್ಕೊಂಡು ರೆಡಿ ಇರೋ ಬೀಡ್ಸ್ ಹಾಕೋಕ್ಕೆ ಹನ್ನೆರಡುವರೆ ಆಗ್ಬಿಡ್ತು ಇವಾಗ. ಸೊ ಇಷ್ಟು ಸೆಟ್ಸ್ ಮಾಡಿದ್ದೀನಿ. ಇನ್ನು ಇದಕ್ಕೆ ಇಯರಿಂಗ್ಸ್ ಎಲ್ಲ ಎಲ್ಲೆಲ್ಲವೋ ಇನ್ನು ಯಾರೇ ಗೊತ್ತು, ಅವನ್ನೆಲ್ಲ ಹುಡುಕಿ ಪೆಂಡೆಂಟ್ಗಳನ್ನ ಪೆಂಡೆಂಟ್ಗೆ ಕರೆಕ್ಟಾಗಿರೋ ಮ್ಯಾಚ್ ಇಯರಿಂಗ್ಸ್ನ ಹುಡುಕಿ ಇಯರಿಂಗ್ಸ್ ಮಾಡಬೇಕು. ಎಲ್ಲ ಹೊಸ ಹೊಸ ಡಿಸೈನ್ಸು ಹೆಂಗಿದಾವೆ ನೋಡಿ, ಇಂಪ್ರೆಷನ್ಸ್ ಎಲ್ಲ. ಸೊ ಯಾರಾದರೂ ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ. ಸೊ ನಮಗೂ ಖುಷಿ ಆಗುತ್ತೆ ನಾವು ಮಾಡೋ ಕೆಲಸಕ್ಕೆ.
ಇವತ್ತಿನ vlog ಇಷ್ಟೇ. ಮತ್ತೊಂದು vlog ಜೊತೆ ಸಿಗ್ತೀನಿ ನಾಳೆ ವೀಡಿಯೋದಲ್ಲಿ. ಎಲ್ರಿಗೂ ಬಾಯ್, ಗುಡ್ ನೈಟ್.